Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ ಒಂದು ಬೆಸ್ಟ್ ಹೇರ್ ಆಯಿಲ್ ಅಂತಲೇ ಹೇಳ್ಬೋದು. ಈ ಹೇರ್ ಆಯಿಲ್ ಮನೇಲಿ ಸಿಗುವಂಥ ವಸ್ತುಗಳಿಂದ ಮಾಡ್ಕೊಂಡ್ಬಿಡ್ಬಹುದು. ಸೊ that ನಿಮಗೆ ಕೂದಲು ಸ್ಪ್ಲಿಟ್ ಎಂಡ್ಸ್ ಇದ್ರೂ ಕೂಡ ಅದು ದೂರ ಆಗುತ್ತೆ. ಯಾಕಂದರೆ ಸ್ಪ್ಲಿಟ್ ಎಂಡ್ಸ್ ಅಂದರೆ ಸೀಳು ತುದಿ ಅಂತ ಅಂತಾರಲ್ಲ, ಅದಿದ್ದಾಗ ಕೂದಲು ಬೆಳೆಯೋದಿಲ್ಲ, ಕೂದಲು ಉದುರೋದು ಜಾಸ್ತಿ ಆಗುತ್ತೆ. Because hair damage ಇದ್ದರೆ ಮಾತ್ರ ಸ್ಪ್ಲಿಟ್ ಎಂಡ್ಸ್ ಆಗೋದು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಈ ಒಂದು ಹೇರ್ ಆಯಿಲ್ ಕೂದಲಿನ ರೂಟ್ಸ್ಗೆ ತುಂಬ ಬಲ ಕೊಡುತ್ತೆ, ಕೂದಲು ಉದುರು ಸಂಪೂರ್ಣ ನಿಂತು ಹೋಗುತ್ತೆ. ಆ್ಯಂಡ್ not only that, ಕೂದಲು ಮತ್ತೆ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಿಳಿ ಕೂದಲು ಇದ್ರೂ ಕೂಡ ಯೂಸ್ ಮಾಡ್ತಾ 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 ಅದರಲ್ಲೂ ಕೂಡ ಗಮನಾರ್ಹವಾಗಿ ನೀವು ಒಂದು ಚೇಂಜಸ್ ಕಾಣ್ತೀರಾ. ಗ್ರೇ ಹೇರ್ ಟರ್ನ್ ಔಟ್ ಆಗುತ್ತೆ ಬ್ಲ್ಯಾಕ್ ಹೇರ್ ಆಗಿ. ಸೊ ಅಂತಹ ಒಂದು ಹೇರ್ ಆಯಿಲ್ ಯಾವ ರೀತಿ ನಾನು ರೆಡಿ ಮಾಡಿಕೊಂಡೆ ಅಂತ ನಿಮಗೆ ತೋರಿಸ್ಕೊಡೋಕೆ ಬಂದಿದ್ದೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅಂತ. ಮೊದಲಿಗೆ ಈ ಹೇರ್ ಆಯಿಲ್ಗೆ ನಾನು ಕೊಕೊನಟ್ ಹೇರ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಬಿಸಿ ಆಗಲಿ. ನೆಕ್ಸ್ಟ್ ಇದಕ್ಕೇ ನಾನು ಈಗ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಎಸ್, ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದಕ್ಕೆ ಈಗ ನೀರುಳ್ಳಿ ಸಿಪ್ಪೆ ಹಾಕ್ಕೊಳ್ತಾ ಇದ್ದೀನಿ, ನೀರುಳ್ಳಿ ಸಿಪ್ಪೆ. ಓಕೆ ನೋಡಿ, ನೀರುಳ್ಳಿ ಸಿಪ್ಪೆನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಇದೆಲ್ಲ ಆಯಿಲಲ್ಲೇ. ಫ್ರೆಂಡ್ಸ್, ನಾನಿವತ್ತು ಮಾಡಿ ತೋರಿಸ್ತಾ ಇರುವಂಥ ಈ ಹೇರ್ ಆಯಿಲ್ ತುಂಬಾ ಎಫೆಕ್ಟಿವ್, ತುಂಬಾ ಬೆನಿಫಿಟ್ ಕೊಡುತ್ತೆ ಕೂದಲಿಗೆ. ಕೂದಲು ಉದುರೋದು ಕಡಿಮೆ ಆಗುತ್ತೆ, ಕೂದಲು ಬೆಳವಣಿಗೆ ಆಗುತ್ತೆ. ಬಿಳಿ ಕೂದಲು ಸಮಸ್ಯೆ ಇದ್ದರೂ ಕೂಡ ಅದು ಗಮನಾರ್ಹವಾಗಿ ಹೋಗ್ತಾ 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 ಬಿಳಿ ಕೂದಲು ಕೂಡ ದೂರ ಆಗುತ್ತೆ. ಕೂದಲು ರೂಟ್ಸ್ ಏನಿರುತ್ತೆ ಅದು ಗಟ್ಟಿಮುಟ್ಟಾಗುತ್ತೆ ಫ್ರೆಂಡ್ಸ್. ನಿಮಗೆ ಕಾಣ್ತಾ ಇರ್ಬೋದು ಯಾವ ರೀತಿ ಇದು ಬ್ಲೆಂಡ್ ಆಗ್ತಾ ಇದೆ ಆಯಿಲಲ್ಲಿ ಅಂತ. ಸಿಮ್ಮಲ್ಲೇ ಮಾಡ್ಕೋಬೇಕಿದ್ನ. ಸ್ವಲ್ಪ ಇದು ಕಲರ್ ಚೇಂಜ್ ಆಗೋ ತನಕ ಆಯಿಲ್ ಚೆನ್ನಾಗಿ ಇದರಲ್ಲಿ ನಾವು ಹಾಕ್ಕೊಂಡಿರೋಂಥ ಇಂಗ್ರೀಡಿಯೆಂಟ್ಸ್ ಆಯಿಲ್ ಬ್ಲೆಂಡ್ ಆಗಲಿ. ಈಗ ನಾನು ಆಫ್ ಮಾಡ್ಕೊಳ್ತಾ ಇದ್ದೀನಿ ಗ್ಯಾಸ್ ಸ್ಟವ್. ಸ್ವಲ್ಪ ಇದು ತಣ್ಣಗಾದ ನಂತರ ಇದನ್ನ ಫಿಲ್ಟರ್ ಮಾಡಿಕೊಂಡು ನಾನು ಬರ್ತೀನಿ. ಫಿಲ್ಟರ್ ಮಾಡ್ಕೊಂಡು ಇದಾದ ನಂತರ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್ ಇದಕ್ಕೆ ಆ್ಯಡ್ ಮಾಡಬೇಕು. ನಾನು ಫಿಲ್ಟರ್ ಮಾಡ್ಕೊಂಡು ಬಂದು, ಅಂದರೆ ತಣ್ಣಗಾದ ನಂತರ ಸ್ವಲ್ಪ ವಾರ್ಮ್ ಆಗಬೇಕು, ಅದಾದ ನಂತರ ಫಿಲ್ಟರ್ ಮಾಡಿಕೊಂಡು ಬರ್ತೀನಿ. ಮತ್ತು ಏನು ಹಾಕಬೇಕು ಅಂತ ಕೂಡ ತೋರಿಸ್ಕೊಡ್ತೀನಿ. Keep on watching, don't go anywhere. Be with me.
ನೋಡಿ, ಇಷ್ಟು ಸಿಕ್ಕಿದೆ ನನಗೆ ಆಯಿಲ್. ಅದರ ಕಲರ್ ನೀವು ಟೆಕ್ಸ್ಚರ್ ನೋಡ್ತಾ ಇರ್ಬೋದು. ಸ್ಮೆಲ್ ಮಾತ್ರ, that is ಆರೋಮ ಮಾತ್ರ ತುಂಬ ಒಳ್ಳೆಯ ಆರೋಮ ಬರ್ತಾ ಇದೆ, ಸಖತ್ತಾಗಿರುವಂಥ ಆರೋಮ. ಈ ಒಂದು ಹೇರ್ ಆಯಿಲ್ ಇನ್ನೊಂದು ಇಂಗ್ರೀಡಿಯೆಂಟ್ ಮಿಕ್ಸ್ ಮಾಡ್ಕೋಬೇಕು ಅಂತ ನಾನು ಹೇಳಿದೆ ತಾನೇ, ಅದೇನು ಅಂದರೆ ಅಲೋವೆರಾ ಜೆಲ್. ಎಸ್ ಫ್ರೆಂಡ್ಸ್, ಇದು ಈಗಾಗಲೇ ತಣ್ಣಗಾಗಿದೆ. ಈ ಟೈಮಲ್ಲಿ ನಾನು ಒಂದು 3/4 ಸ್ಪೂನಷ್ಟು ಅಲೋವೆರಾ ಜೆಲ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಇದನ್ನ ಕೈಯಲ್ಲೇ ಬೀಟ್ ಮಾಡ್ಕೊಳ್ಳಿ. ನನಗಂತೂ ಕೈಯಲ್ಲೇ ನನಗೆ ತುಂಬ comfort, so that I use my fingers. ನಿಮಗೆ ಸ್ಪೂನಲ್ಲಾದರೂ ನೀವು ಮಾಡ್ಕೋಬೋದು, ಸ್ಪ್ಯಾಟುಲಾ ಯೂಸ್ ಮಾಡ್ಬೋದು, ನೋ ಪ್ರಾಬ್ಲಮ್ ಅಟ್ ಆಲ್. ನೋಡಿ, ಕೈಯಲ್ಲಿ ಇಷ್ಟೊಂದು ಕಷ್ಟ ಆಗ್ತದೆ, ಇಲ್ಲ ಆಗೋಗುತ್ತೆ, ನೋ ಪ್ರಾಬ್ಲಮ್. ಆಹಾ, ಎಂಥ ಸ್ಮೆಲ್ ಬರ್ತಾಯಿದೆ ಗೊತ್ತಾ ಫ್ರೆಂಡ್ಸ್, ಸೂಪರ್, ಅದು ಹೇಳೋಕ್ಕಾಗಲ್ಲ ಅಂಥ ಒಳ್ಳೆ ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್. ಆಹಾ, ಎಸ್, ಇಷ್ಟೇ ಇಷ್ಟೇ ಇದು ಬ್ಲೆಂಡ್ ಆಗೋದು. ಈಗ this is ready to apply on hair scalp. ಈಗ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಾವು ತೋರಿಸ್ಕೊಡ್ತೀನಿ. Keep on watching. This is Lekha Priya's multipurpose channel. Apply ಮಾಡ್ಕೊಳ್ಳೋಣ ಬನ್ನಿ.
ನೋಡ್ಕೊಂಬಂದ್ರಲ್ಲ, ಎಷ್ಟು ಈಸಿ ಅಲ್ವಾ? ಮೆಂತ್ಯ ಸೊಪ್ಪು, ಬಿಸಾಕುವಂತಹ ನೀರುಳ್ಳಿ ಸಿಪ್ಪೆ ಹಾಗೂ aloe vera gel. I insist aloe vera gel ಎಲ್ಲರ ಮನೇಲೂ ಇರಬೇಕು. ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಯೂಸ್ ಆಗುತ್ತೆ ಅಲೋವೆರಾ ಜೆಲ್. ಈವನ್ ನಾವು ಗಾಯಗಳಿಗೂ ಕೂಡ ಹಚ್ಚಬಹುದು ಅಲೋವೆರಾ ಜೆಲ್ನ. ಮಕ್ಕಳಿರುವಂಥ ಮನೆಯಲ್ಲಿ ಬಿದ್ದು ಎದ್ದು ಬರೋದಿಲ್ಲ ಜಾಸ್ತಿ ಅಲ್ವಾ, ಸೊ ಎಲ್ಲರಿಗೂ ಇದು ಯೂಸ್ ಆಗುತ್ತೆ. I insist to keep on aloe vera gel box ಅಥವಾ ಒಂದು ಗಿಡದಲ್ಲಿ ನೀವು ಬೆಳೆಸ್ಕೊಂಬಿಡಿ ಪಾಟಲ್ಲಿ aloe vera plant. So comment the pot. So ಈ ಒಂದು ಹೇರ್ ಆಯಿಲ್ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ. ಇದನ್ನ ನೀವು ಹಚ್ಕೊಳ್ಳಿ ಹಾಗೂ ಪ್ರಯೋಜನವನ್ನು ಪಡ್ಕೊಳ್ಳಿ. ಈಗ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಮುಂದೆನೇ ಇದೆ ಈ hair oil. Best result ever ಅಂತಲೇ ಹೇಳ್ತೀನಿ. ಹಾಗೂ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆರೋಮ ಮಾತ್ರ ಸೂದಿಂಗ್ ಆಗಿದೆ, ಅಟ್ರಾಕ್ಟಿವ್ ಆಗಿದೆ, ಏನೋ ಒಂಥರ ಸೆಳೆತ ಆಗ್ತಿದೆ ಆರೋಮದಿಂದ, ಅಷ್ಟು ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಈಗ ನಾನು ಇದನ್ನ ಹಚ್ಕೊಳ್ಳೋದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಹಚ್ಕೋತಾ ಹಚ್ಕೋತಾ ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ನನ್ನ ಒಂದು ವೀಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಕಂಪ್ಲೀಟಾಗಿ ನೋಡಿದ್ರೆ ಮಾತ್ರ ನಿಮಗೆ ಇದರ ಬೆನಿಫಿಟ್ಸ್ ಹಾಗೂ ಇದರ ರಿಸಲ್ಟ್ಸ್ ಯಾವ ರೀತಿ ಹಚ್ಕೋಬೇಕು, ಎಷ್ಟು ಹೊತ್ತು ಬಿಟ್ಕೋಬೇಕು ಅಂತ ಎಲ್ಲ ಗೊತ್ತಾಗುತ್ತೆ. ಹಚ್ಕೋತಾ ಹೋಗ್ತೀನಿ, ಡ್ರೆಸ್ ಹಾಳಾಗ್ಬಿಡುತ್ತೆ. Yes, now let's go and listen to the benefits of this best hair oil ever.
Healthy ಆಗಿರುವಂಥ ಈ ಹೇರ್ ಆಯಿಲ್ ನಮ್ಮ ಕೂದಲಿಗೆ ತುಂಬಾ ಬೆನಿಫಿಟ್ಸ್ ಕೊಡುತ್ತೆ. Coconut oil, as we all know, moisturising property ಕೊಡುತ್ತೆ. ಹಾಗೂ ನಾವು ಹಾಕೊಂಡಿರುವಂತಹ ಮೆಂತೆ ಸೊಪ್ಪು ಕೂದಲಿನ ಬುಡಕ್ಕೆ ತುಂಬ ಗಟ್ಟಿಮುಟ್ಟನ್ನಾಗಿ ಮಾಡುತ್ತೆ ಹಾಗೂ ಕೂದಲು ಉದುರನ್ನ ಸಂಪೂರ್ಣ ನಿಲ್ಲಿಸ್ಬಿಡುತ್ತೆ. ಇದಕ್ಕೆ ನಾವು ಆನಿಯನ್ ಪೀಲ್ಸ್ ಹಾಕೊಂಡಿದ್ದೀವಿ, ಅಂದರೆ ನೀರುಳ್ಳಿಯ ಸಿಪ್ಪೆ ಹಾಕೊಂಡಿದ್ದೀವಿ. ಸೊ that blood circulation ಚೆನ್ನಾಗಿ.
ಕೂದಲಿನ ಮರು ಬೆಳವಣಿಗೆಗೆ ತುಂಬಾ ಸಹಾಯಕಾರಿ. ಇದಕ್ಕೆ ಅಲೋವೆರಾ ಜೆಲ್ನ ಕೂಡ ಹಾಕ್ಕೊಂಡಿದ್ದೀನಿ. ಅಲೋವೆರಾ ಜೆಲ್ ಕೂದಲಿಗೆ ಮರು ಜೀವ ಕೊಟ್ಟು ಕೂದಲಿನ ಶೈನಾಗಿ ಮಾಡೋಕ್ಕೆ ತುಂಬಾ ಸಹಾಯಕಾರಿಯಾಗಿದೆ. ಸೊ that ಈ ಸಂಪೂರ್ಣವಾಗಿ ಈ ಹೇರ್ ಆಯಿಲ್ನ ನೀವು ವಾರಕ್ಕೆ ಒಂದು ಸಾರಿ ಹಚ್ಚಿದ್ರೂ ಕೂಡ ಕೂದಲಿಗೆ ತುಂಬ ಒಳ್ಳೆಯ ನರಿಷ್ಮೆಂಟ್ ಸಿಗುತ್ತೆ. ಕೂದಲಿನ ರೂಟ್ ಸಮೇತ ತುಂಬಾ ಒಳ್ಳೆ ಗಟ್ಟಿಮುಟ್ಟಾಗಿ ಕೂದಲಿನ ಬುರುಡೆಗೆ ತಂಪನ್ನು ಕೊಡೋದಂತೂ ಗ್ಯಾರಂಟಿ. ಈ ಆಯಿಲಲ್ಲಿರುವಂತಹ nutrients, vitamins, minerals, magnesium, zinc property ಕೂದಲಿಗೆ ಶಕ್ತಿ ಕೊಡೋದಲ್ಲದೆ ಡ್ಯಾಂಡ್ರಫ್ ಕೂಡ ದೂರ ಮಾಡುತ್ತೆ, ಕೂದಲಿಗೆ ಮರುಜೀವ ಕೊಡುತ್ತೆ, ಕೂದಲು ಉದುರೋದು ಕಡಿಮೆ ಮಾಡುತ್ತೆ ಹಾಗೂ ಸರ್ವತೋಮುಖವಾಗಿ ಕೂದಲಿಗೆ ತುಂಬ ಒಳ್ಳೆಯ ಪ್ರಾಪರ್ಟಿ ಕೊಡುತ್ತೆ.
ನೋಡಿದ್ರಿ, ಇದನ್ನ 1 ಅಥವಾ 1.5 ಅವರ್ ಬಿಟ್ಟು ನೀವು ನಾರ್ಮಲ್ ವಾಟರ್, ವಾರ್ಮ್ ವಾಟರಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ನಾರ್ಮಲ್ ಶ್ಯಾಂಪು ಅಥವಾ ಹರ್ಬಲ್ ಶ್ಯಾಂಪೂನ ಹೇರ್ ವಾಶ್ ಮಾಡ್ಕೊಂಬಿಡಿ, ರಿಸಲ್ಟ್ಸ್ನ ಪಡ್ಕೊಳ್ಳಿ. ನಾನು ಕೂಡ ಹೇರ್ ವಾಶ್ ಮಾಡ್ಕೊಂಡಿದ್ದೆ ಆದ ನಂತರ ರಿಸಲ್ಟ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. Keep on watching. This is Lekha Priya's Multi purpose channel. Don't forget to subscribe my channel. Friends, ಈಗ ನಾನು ರಿಸಲ್ಟ್ ತೋರ್ಸೋಕೆ ಬಂದಿದ್ದೀನಿ. ನೀವು ಕಾಣ್ತಾ ಇರ್ಬೋದು, ನಾನು ಆ್ಯಸ್ I said normal warm ವಾಟ್ರಲ್ಲಿ hair wash ಮಾಡ್ಕೊಂಡಿದ್ದೀನಿ. ಆ್ಯಂಡ್ then ನಾನು ಜಸ್ಟ್ ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿದ್ದೀನಿ, ಲಿಟ್ರಲಿ ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿದ್ದೀನಿ. ಸೊ ನನಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಪರ್ಸಿಸ್ಟ್ ಆಗಬಾರ್ದು ಅಂತ. Result is in front of you ನೋಡಿ. ಓಕೆ, ನಾನು ತಲೆಸ್ನಾನ ಮಾಡ್ಕೊಂಡಾದ ನಂತರ ದೇವಸ್ಥಾನಕ್ಕೆ ಹೋಗಿ ಬಂದು ಒಂದು ವಿಡಿಯೋ ಇತ್ತು, ವಿಡಿಯೋದ ಇಂಟ್ರೋ ಕೊಡೋದಿತ್ತು, ಅದು ಕೊಟ್ಟಾದಮೇಲೆ ನಿಮ್ಮ ಮುಂದೆ ಈ ಒಂದು ರಿಸಲ್ಟ್ ತೋರಿಸ್ತಾ ಇದ್ದೀನಿ. ಸೊ that ಕೂದಲು ಸ್ವಲ್ಪ ಫಿಝಿ ಆಗಿದೆ, ತುಂಬ ಗಾಳಿ ಇದೆ ನಮ್ಮ ಚಿತ್ರದುರ್ಗ. ಹೊರಗಡೆ ಹೋದರೆ ತುಂಬ ಗಾಳಿ, ಬಟ್ ಒಳಗಡೆ ಬಂದರೆ ಸೆಕೆ ಸೆಕೆ, ಮಳೆ ಅನ್ನೋದೇ ಇಲ್ಲ, ಮಳೆ ನಿಂತು ಹೋಗ್ಬಿಟ್ಟಿದೆ. ಸೊ ನೋಡಿ, ರೋಸ್ ಕೂಡ ಮುಟ್ಕೊಂಡಿದ್ದೀನಿ. Yes, coming to the point, ನಿಮಗೆ ರಿಸಲ್ಟ್ ನಾನು ತೋರಿಸ್ತಾ ಇದ್ದೀನಿ. ಇಷ್ಟೊತ್ತು ನಾನು ಬಾಚ್ಕೊಂಡಿದ್ದೆ ನೀವು ನೋಡಿದ್ರಿ, ಒಂದು ಕೂಡ ಕೂದಲು ಉದುರ್ತಾ ಇಲ್ಲ. ಬೇಕಾದ್ರೆ ನೀವು ಝೂಮ್ ಮಾಡಿ ನೋಡ್ಬೋದು, ಒಂದು ಕೂಡ ಕೂದಲು ಉದುರ್ತಾನೇ ಇಲ್ಲ ನನಗೆ. Not even single ಎಳೆ ಕೂಡ ಉದುರ್ತಾ ಇಲ್ಲ. ಅಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಾನು ಮಾಡ್ಕೊಳ್ಳೋದ್ರಿಂದ ಈ ಒಂದು ಮನೇಲೇ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ ರೆಗ್ಯುಲರ್ ಆಗಿ. ಸೊ ಕೂದಲು ಕೂಡ ಸೊಂಪಾಗಿ ಉದ್ದವಾಗಿ ಬೆಳೆದಿದೆ. ರೀಸೆಂಟ್ಲಿ ನಾನು ಒಂದು ಮಂತ್ ಬ್ಯಾಕ್ ಅಷ್ಟೇ ಹೇರ್ ಕಟ್ ಮಾಡಿಸ್ಕೊಂಡಿದ್ದೆ. ಜಸ್ಟ್ ನಮ್ಮ ಮಮ್ಮಿ ಕಡೆಯಿಂದನೇ ತುದಿನ ಜಸ್ಟ್ ಕಟ್ ಮಾಡಿಸ್ಕೊಂಡಿದ್ದೆ. ಮತ್ತೆ ಈಗ ನಾನು ನೋಡಿರಿ, ಮತ್ತೆ ಬೆಳೀತಾ ಇದೆ ಫುಲ್ ಕೂದಲು. ಅಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗ್ತಾ ಇದೆ, ತುಂಬ ಖುಷಿಯಾಗುತ್ತೆ. ನನ್ನ ಹಸ್ಬೆಂಡ್ ಕೂಡ ಲಿಟ್ರಲಿ ಅವರು ಕೂಡ ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ, ಬಾಯಿ ಬಿಟ್ಟು ಏನೂ ಹೇಳಲ್ಲ. ಅಂಥ ಒಂದು ಅಟ್ರಾಕ್ಷನ್ ನೀವು ಕೂಡ ಪಡ್ಕೋಬೇಕು ಅಂದರೆ ನಾನು ತೋರಿಸುವಂತಹ ಈ ರೀತಿಯ ಹೋಮ್ ರೆಮಿಡೀಸ್ ನೀವು ಮಾಡ್ಕೋಬೇಕು. Maybe they are about the hairs or skin, ಓಕೆನಾ? ಸೊ ಮಾಡ್ಕೊಳ್ಳಿ. ಮತ್ತೊಂದು ಸಲ ನಿಮ್ಮ ರಿಸಲ್ಟ್ ತೋರಿಸ್ತೀನಿ ನೋಡಿ.
ಸೂಪರ್. ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ channel Lekha Priya's Multi Purpose channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿಗೆ ಈ ವಿಡಿಯೋ ಇಷ್ಟೇ. ಮತ್ತೊಮ್ಮೆ ಬರ್ತೀನಿ ಒಂದು ಹೊಸ ಹ್ಯಾಕ್ ಆ್ಯಂಡ್ ರೆಮಿಡೀಸ್ ತುಂಬಾ easily available at home itself ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care. Until then, bye. Love you all. Take care.